ಇಂದು ಬೆಳಗಿನ ಜಾವ ಸುಮಾರು ಒಂದು ಮೂವತ್ತಕ್ಕೆ ನಮ್ಮ ಭಾರತೀಯ ಯೋಧರು ಪಿ ಒ ಕೆ ಪಾಕ್ ಆಕ್ರಮಿತ ಪ್ರದೇಶದ ಮೇಲೆ ರಫೇಲ್ ಬಳಸಿ ಆಪರೇಷನ್ ಸಿಂಧೂರ್
ಅಲ್ಲೇ ಇಟ್ಕೊ ಹೋಗಿದ್ದ.
ಯಶಸ್ವಿಯಾಗಿದೆ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ಮತ್ತು ನಮ್ಮ ಯೋಧರಿಗೆ ಭಗವಂತ ಇನ್ನೂ ಶಕ್ತಿ ಕೊಡಲಿ. ಶತಾಯುಷಿ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ, ದೇವಾನುದೇವತೆಗಳ ಆಶೀರ್ವಾದ ಇರಲಿ ಅಂತೇಳಿ ವಿಶೇಷವಾದ ಪೂಜೆಯನ್ನು ನಮ್ಮ ಮುಖಂಡರುಗಳ ಜೊತೆ ಸಲ್ಲಿಸಿ ಸಲ್ಲಿಸಿದ್ದೀನಿ. ನಾನು ವಿಶೇಷವಾಗಿ ನಮ್ಮ ನರೇಂದ್ರ ಮೋದಿಯವರಿಗೆ ಮತ್ತು ನಮ್ಮ ವಿಶೇಷವಾಗಿ ಮಹಿಳಾ ಎರಡು ಜನ ಅಧಿಕಾರಿಗಳು, Lieutenant Colonel Sofiya Qureshi, Wing Commander Vyomika Singh ಮತ್ತು ಯೋಧರಿಗೆ ವಿಶೇಷವಾದ ನಮ್ಮ ಭಾರತೀಯರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ ಪ್ರವಾಸಿ ತಾಣ, ಕಾಶ್ಮೀರದ ಪ್ರವಾಸಿ ತಾಣದ ಸಹಸ್ರಾರು ಜನ ಪ್ರವಾಸಿಗರು ಆ ಸೌಂದರ್ಯವನ್ನು ವೀಕ್ಷಣೆ ಮಾಡಲು ಕುಟುಂಬ ಸಮೇತ ತೆರಳಿದ್ರು. ಏನು ತ್ರೀ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿದ ಮೇಲೆ ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿತ್ತು. ಹಾಗೆ ಸಾಕಷ್ಟು ಜನ ಪ್ರವಾಸಿಗರು ಆ ಸೌಂದರ್ಯವನ್ನು ಸವಿಯೋದಕ್ಕೆ
ಮೊಬೈಲ್ ಮೊಬೈಲ್ ಇಳಿಸ್ರಪ್ಪ, ಯಾರದು ಮೊಬೈಲ್ ಇಳಿಸಿ.
ತೆರಳಿದ್ರು. ಇಪ್ಪತ್ತಾರು ಜನರ ಮೇಲೆ, ನಮ್ಮ ಅಮಾಯಕ ಯೋಧರ ಮೇಲೆ ತಮ್ಮ ಪತ್ನಿ, ತಮ್ಮೆಲ್ಲ ಈ ಇಪ್ಪತ್ತಾರು ಜನ ಯೋಧರ ಪತ್ನಿ, ಅವರ ಮಕ್ಕಳು, ಕುಟುಂಬ ಸದಸ್ಯರ ಎದುರಿಗೆ ಯಾವ ಕಾಶ್ಮೀರದ ಜಿಹಾದಿ ಭಯೋತ್ಪಾದಕ ಗುಂಡಾಗಳು ಬರ್ಬರ ಹತ್ಯೆಯನ್ನು ಮಾಡಿದರು. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ನರೇಂದ್ರ ಮೋದಿ ಸೌದಿ ಅರೇಬಿಯಾದ ಪ್ರವಾಸ ರದ್ದು ಮಾಡಿ ಕೇಂದ್ರದ ಉನ್ನತ ಮಟ್ಟದ ಸಚಿವ ಸಂಪುಟ ಸದಸ್ಯರು ಮತ್ತು ವಾಯುಸೇನಾ, ಭೂಸೇನಾ, ನೌಕಾಪಡೆ ಮುಖ್ಯಸ್ಥರ ಜೊತೆ ಸಭೆಯನ್ನು ಮಾಡಿ ಯಾವ ರೀತಿ ಪ್ರತೀಕಾರವಾಗಿ ದಾಳಿಯನ್ನು ಮಾಡಬೇಕು ಪಾಕಿಸ್ತಾನ ಮೇಲೆ ಅಂತೇಳಿ ಚರ್ಚೆಯನ್ನು ಮಾಡಿದರು. ಚರ್ಚೆ ಮಾಡಿದ ಜೊತೆಗೆ ಬಿಹಾರದಲ್ಲಿ ನರೇಂದ್ರ ಮೋದಿಯವರು ಪ್ರತೀಕಾರವಾಗಿ ತಕ್ಕ ಉತ್ತರವನ್ನು ಕೊಡ್ತೀವಿ, ಓಡ್ಸಾಡ್ ಹೊಡಿತೀವಿ, ನಮ್ಮ ಭಾರತೀಯರ ಅಮಾಯಕರನ್ನ ಬರ್ಬರ ಹತ್ಯೆ ಮಾಡಿದರೆ, ನರಮೇಧ ಹತ್ಯೆ ಆಗಿದೆ, ಅದಕ್ಕೆ ಪ್ರತೀಕಾರವಾಗಿ ದಾಳಿಯನ್ನು ಮಾಡ್ತೀವಿ ಅಂತೇಳಿ ನರೇಂದ್ರ ಮೋದಿಯವರು ಸಂಕಲ್ಪ ಮಾಡಿದ್ರು, ಹತ್ತಾರು ಸಾರಿ ಹೇಳಿದರು. ಅದಕ್ಕೆ ಪ್ರತೀಕಾರವಾಗಿ ನಮ್ಮ ಯೋಧರು ನೋಡಿ, ಇಲ್ಲಿ ನಮ್ಮ ನರೇಂದ್ರ ಮೋದಿ, ರಾಜನಾಥ್ ಸಿಂಗ್, ಅಮಿತ್ ಶಾ, ಜೈಶಂಕರ್ ಅವರು
ಮೊಬೈಲ್ ಇಳಿಸಮ್ಮ, ಮೊಬೈಲ್ ಇಳಿಸಮ್ಮ ನೀನು. ಹಾಂ, ಗೊಬ್ಬರ ತೆಗೀರಿ ಸರ್, ಇಳಿಸಿ ಇಳಿಸಿ.
ಜೈಶಂಕರ್ ಅವರು ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಅವರಿಗೆ ಮುಕ್ತವಾಗಿ ಅಧಿಕಾರವನ್ನು ಕೊಟ್ಟಿದ್ರು.
ಮೊಬೈಲೆಲ್ಲ ಹೋಗೋ ತೆಗೆದ್ಬಿಡ್ತೀನಿ. ಇಳಿಸ್ಬೇಕು ಮೊಬೈಲ್.
ಅದರ ಪ್ರತಿಫಲ ಒಂಬತ್ತು ಉಗ್ರರ ಅಡಗುದಾಣಗಳು, ಒಂಬತ್ತು ಉಗ್ರರ ಅಡಗುದಾಣಗಳ ಮೇಲೆ ದಾಳಿ ಮಾಡಿ ನೂರಕ್ಕೂ ಹೆಚ್ಚು ಉಗ್ರರನ್ನು
ಒಂದು ಸಾಕು ತೆಗೀರಿ, ನೀವು ಒಬ್ಬರು ತೆಗೆದ್ಕೊಡಿ ಸರ್. ಇಲ್ಲ ಸರ್, ಒಬ್ಬರು ತಕ್ಕೊಳ್ಳಿ ಯಾರಾದ್ರು.
ಯಾವ ನಮ್ಮ ಮಹಿಳೆಯರ ತಿಲಕ ಸಿಂಧೂರವನ್ನು ಅಳಿಸಿದ್ರು, ಅದೇ ಎರಡು ಜನ ಮಹಿಳೆಯರಿಂದ ಆಪರೇಷನ್ ಸಿಂಧೂರ ಆಗಿದೆ. ನಾನು ಎರಡು ಜನ ಮಹಿಳಾ ಅಧಿಕಾರಿಗಳನ್ನು ಅಭಿನಂದಿಸ್ತೀನಿ. ನರೇಂದ್ರ ಮೋದಿಯವರು ಮುಕ್ತವಾಗಿ ಅಧಿಕಾರ ಸ್ವಾತಂತ್ರ್ಯ ಕೊಟ್ಟಿದ್ರು, ಫ್ರೀ ಹ್ಯಾಂಡ್ ಕೊಟ್ಟಿದ್ರು ಮುಕ್ತವಾಗಿ. ಅದಕ್ಕೋಸ್ಕರ ನಾನು ಅಭಿನಂದಿಸ್ತಿದ್ದೀನಿ. ನಾನು ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಒಂದು ಕಡೆ ಕೇಂದ್ರದ ನಿರ್ಧಾರಕ್ಕೆ ಬದ್ಧ ಅಂತ ಒಂದು ಕಡೆ ನೀವು ಹೇಳ್ತೀರಿ, ಇನ್ನೊಂದು ಕಡೆ ವಿಭಿನ್ನವಾದ ಹೇಳಿಕೆಗಳು, ನರೇಂದ್ರ ಮೋದಿ ಹೇಳಿಕೆ, ನರೇಂದ್ರ ಮೋದಿಯವರ ವಿರುದ್ಧವಾಗಿ, ಕೇಂದ್ರ ಸರ್ಕಾರ ವಿರುದ್ಧವಾಗಿ ವ್ಯತಿರಿಕ್ತವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಯುದ್ಧ ಅನಿವಾರ್ಯ ಅಲ್ಲ, ಶಾಂತಿ ಅಂತ ಹೇಳಿದರು. ಯಾವಾಗ ಈ ದೇಶದ ಜನ ಚೀಮಾರಿ ಹಾಕಿದ ಮೇಲೆ ಇಲ್ಲ, ಯುದ್ಧ ಮಾಡೋಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಹೇಳಿಕೆಯನ್ನು ಕೊಟ್ಟರು. ಯಾವ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ದಿವಸ ರಾಂಚಿಯಲ್ಲಿ ವಿಭಿನ್ನವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರಿಗೆ ಮೂರು ದಿವಸ ಮುಂಚೆನೇ ಮಾಹಿತಿ ಇತ್ತು, ಅದಕ್ಕೋಸ್ಕರ ಅವರ ಪ್ರವಾಸವನ್ನು ಮುಂದೂಡಿದರು ಕಾಶ್ಮೀರ. ಅರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಹಿರಿಯರು ನೀವು, ಕೇಂದ್ರದ ಸಚಿವರ ಅಂತವರು, ಭಾಳ ವರ್ಷ ಭಾಳಷ್ಟು ವರ್ಷಗಳ ಕಾಲ ಅಧಿಕಾರ ರಾಜಕಾರಣದಲ್ಲಿ ಇದ್ದಂಥವ್ರು, ಅಧಿಕಾರ ಮಾಡಿದಂಥವ್ರು, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಎ I C C ಅಧ್ಯಕ್ಷರು ಬಾಯಲ್ಲಿ ವಿಚಿತ್ರವಾದ ಮಾತುಗಳು ನಿನ್ನೆ ದಿವಸ. ಹಿಂದೆ ಇದೇ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ, ಬಾಲ್ಕೋಟ್ ದಾಳಿ ಬಗ್ಗೆ ಕಾಂಗ್ರೆಸ್ನವರು ಸಾಕ್ಷ್ಯಚಿತ್ರ ಬಿಡುಗಡೆ ಮಾಡಲಿ ಅಂತ ಹೇಳಿದ್ರು. ಆ ದಾಳಿ ಬಗ್ಗೆ ಅನುಮಾನ ಮಾಡಿದ್ರಿಂದ ಇವತ್ತು ಸಾಕ್ಷಿ ಸಮೇತ
ಅಲ್ಲ ಸರ್, ಅವ್ರು ಅವ್ರು ಹೇಳಿದ ಪ್ರಕಾರವಾಗಿ
ನಾನು ಹೇಳ್ತೀನಿ, ಒಂದು ನಿಮಿಷ. ನಾನು
ಸರ್, ಇವತ್ತಿಂದ ಮುಂದಾಗೋ
ಅವ್ರು ಹೇಳಿರೋದು ಒಂದೇ ವಾಕ್ಯದ ಹೇಳಿರೋದು,
ಅಲ್ಲ, ನಾನು ಹೇಳ್ತೀನಿ ಹಿಂದೆ
ಬೆಳವಣಿಗೆಗಳ ಬಗ್ಗೆ ಹೇಳಿ ಸರ್. ಯಾಕಂದ್ರೆ ಈಗ ಆಲ್ರೆಡಿ ಸಮರಾಭ್ಯಾಸ ಮಾಡ್ತಾ ಇದ್ದಾರೆ ರಾಜಸ್ಥಾನದಲ್ಲಿ, ಎರಡು ಕಡೆಯವರು
ಭದ್ರತಾ ಲೋಪ ಆಗಿದ್ಯಾ ಅನ್ನೋದಷ್ಟೇ ಕೇಳ್ತಿದ್ದಾರೆ ಅವರು. ಅವ್ರ ಆನ್ಸರ್, ಅವ್ರ ಕ್ವಶನ್ ಅಷ್ಟೇ.
ಅಲ್ಲ,
ಭದ್ರ
ಸಮರಾಭ್ಯಾಸ ಮಾಡ್ತಾ ಇದ್ದಾರೆ.
ಈಗ ನಾನು ಒಂದು ನಿಮಿಷ ಹೇಳ್ಬಿಡ್ತೀನಿ.
ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರು ಕೂಡ.
ಹಿಂದೆ ಸಾಕ್ಷಿ ಕೇಳಿದ್ರು, ಇಂದು ಸಾಕ್ಷಿ ಸಮೇತ ವಿಡಿಯೋಗಳನ್ನು ಬಿಡುಗಡೆ ಮಾಡಿದರೆ ಇದಕ್ಕಿಂತ ಉದಾಹರಣೆ ಬೇಕಾ? ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲ ಕಾಂಗ್ರೆಸ್ನವರು ಶಾಂತಿ ಮಂತ್ರ ಗಾಂಧಿ ಮಂತ್ರ ಅಂತ ಹೇಳಿದರೆ, ನಮಗೆ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅರೆ ಶಾಂತಿ ಮಂತ್ರ ಗಾಂಧಿ ಮಂತ್ರ ಅಂದರೆ ನಮ್ಮವ್ರು ಹೊಡೆದು ಉಳಿಸಿರು, ಇನ್ನೂ ಮಂತ್ರ ಜಪಿಸ್ಬೇಕಾ ಶಾಂತಿ? ನೋಡಿ, ಏಟಿಗೆ ಎದುರೇಟು, ಮುಯ್ಯಿಗೆ ಮುಯ್ಯಿ, ಸೇಡಿಗೆ ಸೇಡು. ನಮ್ಮ ಇಪ್ಪತ್ತಾರು ಜನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವ್ರ ಕುಟುಂಬಕ್ಕೆ ಗೌರವ ಸಿಗಬೇಕು. ನಮ್ಮ ಹೆಣ್ಣು ಮಕ್ಕಳ ತಿಳುಕಳಿಸಿದ್ರಲ್ಲ, ಅದಕ್ಕೋಸ್ಕರ ತಕ್ಕ ಉತ್ತರವನ್ನು ಕೊಟ್ಟಿದರೆ ನಾನು ಕೇಳ್ತೀನಿ ಕಾಂಗ್ರೆಸ್ಸಿನ ಮುಖಂಡರಿಗೆ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶಾಂತಿ ಮಂತ್ರ ಗಾಂಧಿ ಮಂತ್ರ ಬೇಕಂತ ಕೇಳ್ತಿರಲ್ಲ, ನಿಮ್ಮ ಕುಟುಂಬದ ಸದಸ್ಯರಿಗೆ ಬರ್ಬರ ನರಮೇಧ ಹತ್ಯೆ ಮಾಡಿದ್ರು ನೀವು ಶಾಂತಿ ಮಂತ್ರ ಜಪಿಸ್ತೀರಾ? ಸಿದ್ದರಾಮಯ್ಯನವರೇ, ನೀವೇ ಕಾಶ್ಮೀರಕ್ಕೆ ಹೋಗಿದ್ರು, ನಿಮ್ಮ ಹೆಸರು ಕೇಳಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಂತ ಹೆಸರು ಕೇಳಿದರೆ ನಿಮ್ಮನ್ನು ಅಲ್ಲೇ ಗುಂಡಿಟ್ಟು ಹೊಡಿತಿದ್ರು ನೀವು ಹಿಂದೂಗಳು ಅಂತೇಳಿ. ಇದಕ್ಕಿಂತ ಬೇಕಾ ಸಾಕ್ಷಿಗಳು ನಿಮಗೆ ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ? ಈಗಲಾದರೂ ದೇಶ ಒಂದು ನೋಡಿ, ಅಲ್ಲಿ ಪಾಕಿಸ್ತಾನದ ರಕ್ಷಣಾ ಸಚಿವ ಒಂದು ಕಡೆ ಹೇಳ್ತಾರೆ, ಅಲ್ಲಿಯ ಮಾಜಿ ಸಚಿವ ಬಿಲಾಲ್ ಭುಟ್ಟೋ ರಕ್ತ ಕ್ರಾಂತಿ ಆಗುತ್ತಾ ಅಂತ ಹೇಳ್ತಾರೆ. ಈ ರೀತಿ ಅವ್ರಿಗೆ ಹೇಳಿಕೆ ಕೊಟ್ಟರೆ ಭಾರತ they Bharat ನಾವೆಲ್ಲ ಭಾರತೀಯರು, ಭಾರತದಲ್ಲಿರ್ತಕ್ಕಂಥ ನೂರ ನಲವತ್ತಾರು ಕೋಟಿ ಜನ ಇವತ್ತು ಒಟ್ಟಾಗಿ ಒಂದಾಗಿ ಪಾಕಿಸ್ತಾನ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ರಾಜಕಾರಣ ಬಿಡಿ, ಕೀಳು ಮಟ್ಟದ ರಾಜಕಾರಣ ಬೇಡ, ಚುನಾವಣೆ ಬಂದ ರಾಜಕಾರಣ ಮಾಡೋಣ. ಕೀಳು ಮಟ್ಟದ ರಾಜಕೀಯವನ್ನು ಬಿಟ್ಟು ಕೀಳು ಮಟ್ಟದ ರಾಜಕೀಯ ಭಾಷೆಗಳನ್ನು ಬೆಳೆಸದೆ ಒಟ್ಟಾಗಿ ಒಂದಾಗಿ ನರೇಂದ್ರ ಮೋದಿಯವ್ರ ಜೊತೆಗೆ ಕೇಂದ್ರ ಸರ್ಕಾರ ಜೊತೆಗೆ ನಿಲ್ಲಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಇದ್ರ ಜೊತೆಗೆ ಕಾಂಗ್ರೆಸ್ನವರಿಗೆ ಈಗಾಗಲೇ ದೇಶದಲ್ಲಿ ಅಡ್ರೆಸ್ ಇಲ್ಲ. ನಿಮ್ಮಲ್ಲಿರ್ತಕ್ಕಂಥ ಜಮೀರ್ ಅಹಮದ್ ಅಂತ ಮೊನ್ನೆ ಅಲ್ಲಲ್ಲಿ ಕಡಿದ್ರು, ನಾನು ಹೋಗ್ತೀನಿ ಯುದ್ಧಕ್ಕೆ, ಆತ್ಮಹತ್ಯೆ ಬಾಂಬ್ ಕಟ್ಕೊಂಡು ಹೋಗ್ತೀನಿ. ಮಿಸ್ಟರ್ ಜಮೀರ್ ಅಹಮದ್, ಯಾರೂ ಭಾರತ್ ಮಾತಕ್ಕೆ ಅಂತ ಕೂಗ್ಲಿಲ್ಲ, ಪಾ ಕೂಗಿದರ ಪರವಾಗಿ ನೀವಿಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಕೂಗಿದಾಗ ನಿನ್ನ ಪೌರುಷ ಎಲ್ಲೋಗಿತ್ತಪ್ಪ? ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಕ ಘಟನೆ ನೀವೇ ತಾನೇ ಪ್ರಚೋದನೆ ಮಾಸ್ಟರ್. ನಾನು ಹೇಳೋದು ಕುಕ್ಕರ್ ಬಾಂಬ್ ಬ್ಲಾಸ್ಟರ್ ಬ್ರದರ್ಸ್ ಅನ್ನೋದು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ಮನ್ನಣೆ ಕೊಡೋದು ಕಾಂಗ್ರೆಸ್ ಬಿಡಬೇಕು, ನಿಮ್ಮ ಪ್ರಚೋದನೆ ಹೇಳಿಕೆ ನಿಲ್ಲಿಸಬೇಕು. ನಾವು ಭಾರತೀಯರು. ನಾನು ಇದ್ರ ಜೊತೆಗೆ ಅಲ್ಪಸಂಖ್ಯಾತ ಧರ್ಮಗುರುಗಳಿಗೆ ಕೇಳ್ತೀನಿ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಧರ್ಮಗುರುಗಳು ಹೇಳ್ತಾರೆ ನಮಗೆ ಪ ಭಾರತ ಪರವಾಗಿ ನಿಲ್ತೀವಿ, ನಮಗೆ ನರೇಂದ್ರ ಮೋದಿ ಅಂತ ನಾಯಕತ್ವ ಬೇಕು, ಭಾರತ ಅಂತ ಅವ್ರ ಜೊತೆ ನಿಲ್ತೀವಿ ಅಂತ ಹೇಳ್ತಾರೆ. ಏನು ವಿಶ್ವದ ಎಲ್ಲ ರಾಷ್ಟ್ರಗಳು ಒಟ್ಟಾಗಿ ಒಂದಾಗಿ ಭಾರತಕ್ಕೆ ಬೆಂಬಲವನ್ನು ಕೊಡ್ತವೆ. ಚೈನಾ,
ಟರ್ಕಿ
ಎರಡು ದೇಶ ಬಿಟ್ಟರೆ ಇನ್ನೆಲ್ಲ ದೇಶಗಳು ಬೆಂಬಲವನ್ನು ಕೊಡ್ತಾರೆ. ಭಾರತೀಯ ನಾವೆಲ್ಲ ಭಾರತೀಯರು, ಮುಸ ಅಲ್ಪಸಂಖ್ಯಾತ ಧರ್ಮಗುರುಗಳು, ಮುಸ್ಲಿಂ ಮಸೀದಿಯ ಮುಖ್ಯಸ್ಥರುಗಳು ಭಾರತ್ ಮಾತೆಗೆ ಜಯ ಅನ್ಬೇಕು. ಪಾಕಿಸ್ತಾನ್ ಜಿಂದಾಬಾದ್ ಯಾರು ಹೇಳ್ತಾರೆ ಅವರ ದೇಶದ್ರೋಹಿಗಳು. ಹಾಗಾಗಿ ನಾವೆಲ್ಲ ಭಾರತೀಯರು ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರ ಜೊತೆಗೆ ನಿಲ್ಲಬೇಕು, ಯೋಧರಿಗೆ ನಾವು ಆತ್ಮಸ್ಥೈರ್ಯ ತುಂಬಬೇಕಂತೇಳಿ. ಅದಕ್ಕೋಸ್ಕರ ಶತಾಯುಷಿ, ಒಂದು ನಿಮಿಷ ಹೇಳ್ತೀನಿ, ಶತಾಯುಷಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಲಿಂಗೈಕ್ಯರು, ಅವರು ಅವರಲ್ಲಿ ಒಂದು ಪವಾಡ ಪುರುಷರು, ನೂರ ಹನ್ನೊಂದು ವರ್ಷ ಬಾಳಿದ್ದರು. ಅದಕ್ಕೋಸ್ಕರ ಅವರ ಗದ್ದುಗೆಗೆ ವಿಶೇಷವಾದ ನಾನು ನಮ್ಮ ಮುಖಂಡರು ಪೂಜೆಯನ್ನು ಸಲ್ಲಿಸಿದ್ವಿ. ನಮ್ಮ ನರೇಂದ್ರ ಮೋದಿಯವರಿಗೆ, ಯೋಧರಿಗೆ ಶಕ್ತಿ ತುಂಬಲಿ. ನಮ್ಮ ಮಹಿಳೆಯರ ತಿಲಕವನ್ನು ಅಳಿಸಿದ್ರು. ಅದೇ ಇವತ್ತು ಪಾಕಿಸ್ತಾನದಲ್ಲಿ ಪಾಕ್ ಆಕ್ರಮಿತ ಪ್ರದೇಶಕ್ಕೆ ದಾಳಿ ಮಾಡಿ ನೂರಕ್ಕೂ ಹೆಚ್ಚು ಜನ ಭಯೋತ್ಪಾದಕ ಉಗ್ರಗಾಮಿಗಳ, ಜಿಹಾದಿ ಗುಂಡಾಗಳ ಒಂಬತ್ತು ಅಡಗುದಾಣಗಳನ್ನು ಧ್ವಂಸ ಮಾಡಿದ್ದಕ್ಕೆ ವಿಶೇಷವಾದ ಪೂಜೆ ಸಲ್ಲಿಸ್ತೀನಿ ನರೇಂದ್ರ ಮೋದಿಯವರಿಗೂ ಮತ್ತು ಮ ನಮ್ಮ ಮ ಎರಡು ಜನ ಮಹಿಳಾ ಅಧಿಕಾರಿಗಳು, ಯೋಧರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಸರ್, ಯತ್ನಾಳದಿಂದ ಎಲ್ಲಿ ಬಂದ ಜಗಳ ಸರ್?
ನೋಡಿ, ಈಗ ಆಂತರಿಕ ವಿಚಾರ ನನಗೆ ಬೇಕಾಗಿಲ್ಲ. ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಆಂತರಿಕ ಇಲ್ಲಿ ಸರ್, ಈಗ ಅವ್ರು ಆಚೆ ಅವರಿನ್ನೂ ಆಂತರಿಕ.
ಈಗ ನಮ್ಮ ಮುಂದೆ ಒಂದು ಸವಾಲಿದೆ. ಈಗ ನಮ್ಮ ಮುಂದೆ ಒಂದು ಸವಾಲಿದೆ. ನಾವು ಭಾರತೀಯರು, ಭಾರತ ಮಾತೆಯ ಮಕ್ಕಳು, ಒಟ್ಟಾಗಿ ಒಂದಾಗಿ ಪಾಕಿಸ್ತಾನ ವಿರುದ್ಧ ಧ್ವನಿ ಎತ್ತಬೇಕಂತೇಳಿ ನಾನೇ ಮಾತಾಡಿ, ಈಗ ಯಾರೋ ಕೆಲಸಕ್ಕೆ ಬರದ ವ್ಯಕ್ತಿ ಬಗ್ಗೆ ಮಾತಾಡಿದರೆ ಇದು ಡೈವರ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಉದ್ದೇಶ ಎಲ್ಲ ಒಂದೇ, ನಾವೆಲ್ಲ ಭಾರತೀಯರು, ಭಾರತೀಯ ಮಾತೆ ಮಕ್ಕಳು, ಒಟ್ಟಾಗಿ ಗಟ್ಟಿಯಾಗಿ ನರೇಂದ್ರ ಮೋದಿಯವರಿಗೆ, ನಮ್ಮ ಯೋಧರಿಗೆ ಬೆಂಬಲವನ್ನು ಕೊಡಬೇಕು. ಅದಕ್ಕೋಸ್ಕರ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ದೀವಿ.
ಬಲೋ Bharat ಮಾತಾ ಕಿ
Okay, thank you, thank you sir.
ಜೈ ಜೈ ಜೈ.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನಮ್ಮ ಮಹಿಳಾ ಯೋಧರಿಗೆ, ಭಾರತೀಯ ಯೋಧರಿಗೆ.
ಜೈ. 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 ಜೈ.
ಓಕೆ.